ಒಂದೆರಡ್ ಪಕ್ಷಿಗಳು ತುಂಬಾ ತುಂಟತನ ಮಾಡಿ ಬೇರೆ ಪಕ್ಷಿಗಳ ಆಹಾರವನ್ನು ತಗೊಂಡೋಗ್ತಿತ್ತು. ಅಲ್ಲಿ ಎರಡ್ ಹದ್ದೂನೂ ಇತ್ತು. ಅವರು ಅವ್ರು ಕೊಟ್ಟಿರೋ ಊಟನೂ ತಿಂದು ಬೇರೆ ಅವ್ರದ್ದು ತಗೋತಿದ್ರು.
ಹದ್ದಣ್ಣ, ನಡಿ, ಯಾರದಾದ್ರೂ ತಿಂಡಿ ತಕೊಂಬರೋಣ. ನಮ್ಮ ಹತ್ರ ಇರೋ ಇಷ್ಟು ತಿಂಡಿಯಿಂದ ನಮ್ಮ ಹೊಟ್ಟೆ ಎಲ್ಲಿ ತುಂಬುತ್ತೆ?
ಹಾಂ ಹಾಂ ಸರಿ, ಈಗ ಹೋಗೋಣ. ಯಾರ್ದಾದ್ರೂ ತಿಂಡಿ ಕದ್ಕೊಂಡು ತರೋಣ, ಮತ್ತೆ ನಮ್ಮ ಹೊಟ್ಟೆ ತುಂಬೋಣ.
ಆಮೇಲೆ ಒಂದ್ ಹದ್ದು ಪಾರಿವಾಳದತ್ರ ಹೋಗುತ್ತೆ.
ಅರೆಯೋ ಪಾರಿವಾಳ, ನನ್ನ ತಮ್ಮನ ಆರೋಗ್ಯ ಸ್ವಲ್ಪ ಕೆಟ್ಟೋಗಿದೆ. ಔಷಧಿಗೂ ಮೊದಲು ಅವನೇನಾದರೂ ತಿನ್ಬೇಕಾಗುತ್ತೆ. ನಮ್ಮ ಆಹಾರ ಬೆಳಿಗ್ಗೆನೆ ಖಾಲಿ ಆಯಿತು. ನೀವು ನಿಮ್ಮ ಆಹಾರ ಕೊಡ್ತೀರಾ? ನಂತರ ನನ್ನ ಆಹಾರದಿಂದ ನಿಮಗೆ ಕೊಡ್ತೀನಿ.
ಏನು ಪರವಾಗಿಲ್ಲ, ತಕೊಳ್ಳಿ. ಇದನ್ನ ತಕೊಂಡೋಗಿ ಮತ್ತೊಂದು ಗಿಡಗನಿಗೆ ತಿನ್ಸಿ.
ಅರೆ ವಾ, ನಾನಂತೂ ಇವನನ್ನ ಸುಲಭವಾಗಿ ಮೂರ್ಖ ಮಾಡಿದೆ. ಸಖತ್ತಾಗಿದೆ. ನಾನೀ ಆಹಾರನ ನನ್ನ ತಮ್ಮನೊಟ್ಟಿಗೆ ತಿಂತೇನೆ. ತಮ್ಮ, ನೋಡು, ನಾನು ಆ ಪಾರಿವಾಳನ ಹೇಗೆ ಮೂರ್ಖ ಮಾಡಿ ಈ ಆಹಾರ ತಂದಿದ್ದೀನಿ ನೋಡು. ನಮ್ಮಿಬ್ಬರ ಹೊಟ್ಟೆ ಇದರಿಂದ ತುಂಬಿ ಹೋಗುತ್ತೆ.